ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ ಧರ್ಮಸ್ಯ ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನೆ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗಿಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದಿ ಅಂತ ಭಿಕ್ಷೆ ಬೇಡ್ತೀವಿ. ಇದ್ರ ಅರ್ಥ ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಹೊಟ್ಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೇವೆ, ಎಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ, ತಿನ್ನ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡಾನು ಕೊಡ್ತೀವಿ. ಪ್ರಸಂಗ ಬಿದ್ರೆ ಮಗ್ಲಾಗ್ ಮಾಡ್ಕೊಳಕ್ ಹೆಣ್ಣು ಕೊಡ್ ಹೆಂಗಾರ ಮಾಡಿ ಹೊಟ್ಟು ಕಿತ್ಕೋತೇವೆ. ಆಮೇಲೆ ಒಂದಲ್ಲ ಎರಡಲ್ಲ ಐತೈತೈತೈತೆ ಐದು ಗುಮ್ತೀವಿ, ಗುಮ್ಮಿಸ್ಕೊಳಕಬೇ. ಇದೊಂಥರ ರಾಜಕೀಯ ಕಿರಾತಕರ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳುವ ಅವನಿಗೆ ಅಲ್ಲ. ಯಾಕಂದ್ರೆ ಎಲ್ಲಾರು ಬ್ಯೂಸಿ. ನಮದ ನಮಗ್ ತೊಳ್ಕೊಳಕ್ ಸೌಡಿಲ್ಲ, ಏನು ಊರ್ದೇನ್ ತೊಳಿನ್ರಿಪ್ಪ ಅನ್ನೋರು ನೀವು. ನೀವು ಬದಲಾಗಲ್ಲ, ಬದಲಾಗಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ. ನೀವ್ ಯಾವತ್ತಿದ್ರು ಅಲ್ಲೇ ಇರ್ಬೇಕು, ನಾವು ಇಲ್ಲೇ ಇರ್ಬೇಕು. ಇದೊಂಥರ ವೈಟ್ ಕಾಲರ್ ವಿಲನ್ಗಳ ಬಿಸ್ನೆಸ್. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕಿದವನು ಬೆಳಕಾಗೋದ್ರೊಳಗೆ ನೂರಿದ್ದದ್ದು ಇನ್ನೂರ ಆಗ್ಬೇಕಂತ ಆಸೆ ಪಡ್ತಾನೆ. ಭೂಮಿಲಿ ಒಂದು ಬೀಜ ಬಿದ್ದಿರೋ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಇನ್ ನಾವು ಆಸೆ ಪಡತ್ತಪ್ಪ. ಆ? ಚುನಾವಣೆಯಲ್ಲಿ ಇದ್ದೇ ಮುಸುಡಿನ ನಂಬಿಕೊಂಡು ಓಟ್ಗೆ ಐನೂರು ಸಾವಿರ ಹಂಚಿದೀವಲ್ಲ, ಹೆಂಗ ತೆಗಿಬೇಕ್ರಪ್ಪ, ಹೆಂಗ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದೀವಿ ಅಂದ್ಮೇಲೆ ಭೂಮಿ ಮೇಲೆ ತಕ್ಕೋಬೇಕು. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನಿಮ್ಮ ತಲೆ ಮೇಲೆ ತಕ್ಕೋಬೇಕು. ಹೊಡೆದಾದ್ರೂ ತೆಗಿತೀವಿ, ಹೊಡೆದಾದ್ರೂ ತೆಗಿತೀವಿ. ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಕ್ ಮುಚ್ಕೋಬೇಕು ಅಷ್ಟೇ.
ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ದವಾಖಾನಿ ಮಾಡಿಕೊಡ್ರಿ, ರೋಡ್ ಕೆಟ್ಟ ರೋಡ್ ಮಾಡಿಕೊಡ್ರಿ ಅಂದ್ರ ಹಿಂದೆ ಬಿದ್ದಿರೋ ಬೋಕ್ ಯಾರ? ನಮ್ಮ ಅಪ್ಪ ಮುಸ್ತಾನ. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೇವ ಅಂದ್ಮೇಲೆ ನೀವು ಮುಚ್ಚಬೇಕು. ನಾ ಮಾತಾಡೋದು ಸ್ವಲ್ಪ ಬಿರುಸು, ಆದ್ರ ಅದು ಯಾವತ್ತಿದ್ರು ಕರೇನಾಗಿರ್ತೈತಿ, ಇರಾಕ ಬೇಕೇ. ದುಡ್ಡಿನಾಗ ದೊಡ್ಡವ ಈ ಕಾಳಿಂಗರ, ಸೊಕ್ಕಿನ್ಯಾಗ ದೊಡ್ಡವ ಈ ಕಾಳಿಂಗರ, ದೌಲತ್ತಿನ್ಯಾಗ ದೊಡ್ಡವ ಈ ಕಾಳಿಂಗರ. ಹುಟ್ಟುವಾಗ್ಲೇ ಮೈ ತುಂಬಾ ವಿಷ ತುಂಬಿಕೊಂಡು ಹುಟ್ಟಿದವನೇ ಈ ಕಾಳಿಂಗರ. ಈ ಕಾಳಿಂಗರ ಬಂದ್ರ ಒಂದ್ ರೀತಿ ಕರಿ ಕಾಳಿಂಗ ಇದ್ದಂಗ, ಕಚ್ಚೋದಲ್ಲ, ವೈರಿ ಅನ್ನೋನು ಬರೀ ಉಸಿರಾಡಿದ್ರು ಸತ್ತೋಗ್ತಾನೆ. ಅದು ಈ ಕಾಳಿ. ಬರಬೇಕು ಬರಬೇಕು ಸುಂಕರ್ ಶೆಟ್ರು. ಅಲ್ಲ, ಮಾತಾಡೋದನ್ನ ಮರ್ಯಾದೆ ನಿಂತ ಕೇಳಕತ್ತಾರಲ್ಲ.
ಅಂದ್ರೆ ನೀವು ಬಹಳ ಸಂತೋಷವಾಗಿ ಮಾತಾಡ್ತಿದ್ರಲ್ಲ, ಅದಕ್ಕೆ ನಾವ್ ಯಾಕೆ ಕಾಟ ಬರ್ಬೇಕ್ರಿ?
ಹಾ ಹೌದು, ಮತ್ತೆ ಅಂದ್ಕೊಂಡಿರ್ತಕ್ಕಂಥ ಎಲ್ಲ ಕೆಲಸಗಳು ನಮ್ಮಂತೆ ಆಗಾಕತ್ತೇವ ಅಂದ್ಮೇಲೆ ಸಂತೋಷ ಇರ್ಲಾರ್ದ ಇರಾಕಾಗ್ತದನ್ರಿ.
ನಿಮ್ಮನ್ನ ಬಿಟ್ರೆ ಆ ಭಾಗ್ಯ ಈ ಊರಾಗ ಯಾರು ಐತ್ರಿ?
ಆ
ಹಾ ಏ ತಮ್ಮ, ತಳ್ಕೊಂಡ್ರ ತಳ್ಕೊಂಡ್ರ ಅಂದ್ರೆ ಅವ್ರು ತಳ್ಕೊಂಡಿರ್ಬೇಕು. ಏ ಹೇಳ್ರಿ ತಮ್ಮ, ನೀವು ಹೇಳ್ರಿ ಹೇಳ್ರಿ ಅಂದ್ರೆ ಹೇಳ್ಬೇಕು. ಏ ಇವತ್ತು ನೀವು ನಿಮ್ಮ ಹೆಂಡತಿಲಿ ಮೊಕ್ಕ ಬ್ಯಾಡ್ರಿ ಅಂದ್ರೆ ಮೊಕ್ಕ ಬಾರ್ದವ್ರ ಅಷ್ಟು ದರ್ಬಾರ್ ನಡೆದೈತ್ರಿ ನಿಮ್ಮದು. ಆದ್ರೂ ದನರ ನಿಮ್ಮ ನೋಡಿ ಒಬ್ಬೊಬ್ಬರು ಮಾತಾಡ್ತಾರ ಮಾತಾಡ್ತಾರ, ಅವ್ರು ನೋಡೋಣ ಹೊಟ್ಯಾಗ ಖಾರ ಕಳ್ಸಿದಂಗ ಆಕತ್ರಿ.
ಏನಂತಾರಲ್ಲಿ
ಏ ಬೇವರ್ಸಿ ನನ್ನ ಮಗನ, ಲುಚ್ಚ ನನ್ನ ಮಗನ, ಲಪಂಗ ನನ್ನ ಮಗನ, ಬುದ್ಧಿ ಐತಿಲ್ಲ ನಿನಗ? ಅಲ್ಲ, ಊರ್ಕಿಂತ ಉದ್ದಾಗಿರಿ ಮಂದಿ ತಿಂತೀರಿ ಮಕ್ಕಳ್ರಿ? ಮಂದಿ ತಿಂದ್ರ ಹೆಂಡಿ ತಿಂದಾರ್ಲೇ ಮಕ್ಕಳ್ರಿ? ನನಗ್ ಬೈತಾರ ಅವ್ರು.
ಶೆಟ್ರ, ನಿಮ್ ಬುದ್ಧಿ ಗೊತ್ತಿಲ್ಲ ನನಗೆ. ಮಂದಿ ಹೆಸರು ಹೇಳ ಗುಮ್ಮಾಕ್ ಹೋಗ್ಬಾರ್ದು.
ಏ ಇಲ್ಲ ಇಲ್ರಿ.
ಗೌಡ್ರ ನಮ್ಗೊಟ್ಟು ಗುಮ್ಮು ತಿಂಡಿ ಆಗೈತ್ರಿ ಅಂತ ಹೇಳ್ರಿ, ಮುಂದೆ ಕೂತು ಗುಮ್ಮಿಸ್ಕೋತೀವಿ. ಹೊಸದಲ್ಲ, ನಮಗೂ ಹೊಸದಲ್ಲ. ಇರಬೇಕು, ನಿಂದಕರಿರಬೇಕು ಹಂದಿಯ ಹಾಗೆ, ಅಂದ್ರೆ ನಾವು ಊರು ಸ್ವಚ್ಛ ಇರ್ತದ. ಮುಂದೆ ಬೈಯಾಕ ಗಂಡಸ್ತನ ಇಲ್ದವ್ರು ಬೆನ್ನ ಹಿಂದೆ ಮಾತಾಡ್ತಿರ್ತಾರೆ, ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬಾರ್ದು.
ಊರಾಗ ಕುತ್ತಲ್ ನಿತ್ತಲ್ ನಾಲ್ಕು ಮಂದಿ ಮಾತಾಡ್ಬೇಕು. ನಮ್ಮ ಕಾಳಿಂಗ್ರವ್ರು ಹಂಗ, ಅವ್ರು ಹಿಂಗ, ಮೊನ್ನೆ ಅವ್ರದ್ದು ಹಂಗಾತು, ಇವ್ರು ಹಿಂಗಾತು.
ನಾನು ಹೇಳಿದ ಕೆಲಸ ಎಲ್ಲಿಗೆ ಬಂತು ಅದನ್ನ ಹೇಳು ಮೊದಲು.
ಹೇಳಿಲ್ಲ ಹನುಮಪ್ಪಗ.
ಹಾ, ಏನಂದ?
ಏ ಹನುಮಿಯ ಮಗನ, ಊರ್ ಮುಂದಿನ ಜಾಗದಾಗ ನಮ್ಮ ಧನ್ಯಾರು ಹೆಂಡ ಕಂಡ ಇಡು ಅಂಗಡಿ ಇಡೋರ್ದಾರ, ನಿಮ್ಗೆ ಜಾಗ ನನಗೆ ಕೊಡು ಅಂತ ಹೇಳಿದ್ವಿ ನಾವು.
ಹ್ಮ್
ಮತ್ತೇನು ಕಟ್ಸ್ತಂದ್ರಲ್ಲಿ ಲಾಡ್ಜಿಂಗ್ ಕಟ್ಸಾರ್ದ ಅಂತ ಹೇಳಿ.
ಏ ಲಾಡ್ಜಿಂಗ್ ಅನ್ನಲ್ಲ, ಲಾಡ್ಜಿಂಗ್.
ಹ್ಞೂ, ಲಾಡ್ಜಿಂಗ್ ಕಟ್ಸಾರ್ದಾರ, ಆದ್ರೆ ನಮ್ಮ ಧನ್ಯಾರಿಗಟ್ಟ ಇನ್ಕಮ್ ಬರ್ತೈತಿ, ಉಳಿದವ್ರು ನಿನಗೊಟ್ಟು ಏನಾರ ಕೊಡ್ತಾರ ಅಂತ ಹೇಳಿ ಮೊದಲು ಹೂ ಅಂತಿದ್ರಿ ಅವ ಮಂಕ್ಯನ ಮಗ.
ಹ್ಮ್ ಹಾ,
ಆಮೇಲೆ ಏನ್ ತಿಳಿತೋ, ಯಾರು ಕುಮ್ಮ ಕೊಟ್ರೋ ಏನೋ, ಏಯ್ ನನ್ನ ಜಾಗ ನಿಮ್ಗೆ ಕೊಡಂಗಿರ್ಲಿ, ನೀವೇನ್ ಮಾಡ್ಕಿದ್ರು ಮಾಡ್ಕೊಂಡು ಹೋಗ್ಬೇಕಲ್ರಿ ಅಂತ. ನಾವು
ಅದಕ್ಕೆ ನೀ ಏನ್ ಹೇಳ್ದಿ?
ತಿಂಡಿನ ಬಾಳಾಗತ್ತೆ ಮಗನ ನಿಂದನ್ಯ, ನನ್ನ ತಿಂಡಿ ಕೇಳಾಕ ನೀ ಯಾವಲೇ ಅಂದವು. ಹಂಗಾರ ನಮ್ಮ ಧನ್ಯಾರ ತಿಂಡಿ ಬಾಳತಿ ಬಾಲೆ ಮಗನ ಅಂದ ಅವಾಗ.
ಅಲ್ಲದೆ ಇಂಥ ಸಣ್ಣ ಸಣ್ಣ ವಿಷಯ ಸಹಿತ ಮನಿ ಬಾಗಿಲಿಗೆ ತರೋದ ಅದೇನು ವಿಷಯ ಹಾದ್ಯಾಗ ಮುಗಿಸ್ಕೊಂಡ್ ಬರ್ಬೇಕಪ್ಪ.
ಹೌದು, ಮತ್ತ ಹಾದ್ಯಾಗ ಮುಗಿಸ್ರ ಸುದ್ದಿ ಆಗಂಗಿಲ್ಲ ಊರಾಗದು. ಧನ್ಯಾರ ವಾಡ್ಯಾಗ ಬರ್ಬೇಕು, ಏನ್ ಸುದ್ದಿದ್ರು ವಾಡ್ಯಾಗ ಬತ್ರ ಹಾದ್ಯಾಡು ಮಂದಿ ನೋಡ್ತಾರ, ಅಲ್ಲ ಧನ್ಯಾರ ಮನ್ಯಾಗ ಏನೋ ದನಗಿಡತ್ತಲ್ಲಪ್ಪ ಆತಾರ, ಹಿಂಗ ಸುದ್ದಿ ಆಗ್ಬೇಕ್ರಿ ಅವ.
ಬಾರಲಿ ಶೆಟ್ರೆ, ಅವಾಗ ಸರಿಯಾಗಿ ನಾ ತಿಳಿಸಿ ಹೇಳ್ತೀನಿ.
ಹಾ ಹ್ಞೂನ್ರಿ,
ಕೇಳಿದ ಕೇಳ್ತಾನೆ. ಮೊದಲು ಏನಿದ್ರು ಸಾಮೋಪಾಯ, ಆಮೇಲೆ ಐತಲ್ಲ ದಂಡಂ ದಶಗುಣ.
ಕೇಳಿಕಂದ್ರ ಹಾ
ನಮಸ್ಕಾರ ರೀ ಗೌಡ್ರಿಗೆ.
ಬರಬೇಕು ಹನುಮಂತನವರು. ಹ್ಮ್ ಅಲ್ಲ, ನಮ್ಮ ಶೆಟ್ರ ಮುಂದೆ ಒಂದು ವಿಷಯ ಹೇಳಿ ಕಳ್ಸಿದ್ದೆ, ತಮ್ಮನ್ ಸವಿಸ್ತಾರವಾಗಿ ಹೇಳಿದಾರಂತ ಅನ್ನಿಸ್ತದ, ಆದ್ರೂ ಆಗುದಿಲ್ಲ ಅಂದಿ ಅಂತೆ.
ಹೌದ್ರಿ, ಶೆಟ್ರೆಲ್ಲ ಹೇಳಿದ್ರೆ ಬರೋಬರಿ ರೀ.
ಹ್ಮ್
ಆದ್ರೆ ಊರ ಮುಂದಿನ ಆಸ್ತಿ ಹೆಂಗೆ ಬಿಟ್ಟು ಕೊಡುದ್ರಿ ಅಪ್ಪ? ಆಸ್ತಿನ ನಂಬ್ಕೊಂಡು ಬಾಳೆ ಮಾಡೋರು ನಾವು, ಅದನ್ನ ಬಿಟ್ಟು ಕೊಡಕ್ ಆಗೋದಿಲ್ಲ ಅಂತ ಹೇಳಿದ್ರಿ.
<laughs> ಈ ಕಾಳಿಂಗ ಕಣ್ಣಿಟ್ಟಿರೋ ಹೆಣ್ಣಾಗ್ಲಿ ಮಣ್ಣಾಗ್ಲಿ ಹೊಣ್ಣಾಗ್ಲಿ ಅಷ್ಟು ಸಲೀಸಾಗಿ ಬಿಟ್ಟುಕೊಡೋ ಜಾಯಮಾನಕ್ಕೆ ಸೇರಿದವನಲ್ಲ. ಇನ್ನು ನೀನು ಭೂಮಿ ಮೇಲೆ ಕಣ್ಣಿಟ್ಟದನಿ ಅಂದ ಮೇಲೆ ಅದು ನಂದು ಆಗಬೇಕು ಅಂತ ನನ್ನ ಆಸೆ. ನನ್ನ ಆಸೆಗೆ ಯಾರ ಕಲ್ಲು ಹಾಕ್ತಾರ ಅವ್ರ ತಲೆ ಮೇಲೆ ಕಲ್ಲು ಹಾಕು ಮನುಷ್ಯ ನಾನು. ಅದಕ್ಕ ಒಪ್ಕೊಂಡು ಬಿಟ್ಟು ಕೊಟ್ರೆ ನಿನಗೂ ಚಲೋ ಆಗ್ತದ, ನಮಗೂ ಚಲೋ ಆಗ್ತದ. ಏನಂತೆ ಹನುಮಂತಪ್ಪ?
ಅಲ್ರಿ ಗೌಡ್ರ, ನೀವು ಹೇಳಿದ ಮಾತಿಗೆ ಒಪ್ಕೊಂಡು ನಾನು ಆಸ್ತಿ ಬಿಟ್ಟು ಕೊಟ್ಟ ನಮ್ಮ ಹೆಂಡತಿ ಮಕ್ಕಳ ಕೈಯಾಗೇನ ತಾಟ್ ಕೊಡು ನನ್ರಿ.
ಹ್ಮ್ ಏ ತಾಟ್ ಯಾಕೆ ಕೊಡ್ತೀಯ? ಮನ್ಯಾಗಿಡು, ನಾ ಸಾಕ್ತೀನಿ. ಏ, ನಿಮ್ಮಂತ ಬಡ ಬಿಕಾರಿಗಳಿಗೆ ಸ್ಥಾನ ಇರೋದಿಲ್ಲ ಶ್ರೀಮಂತರ ಗ್ರಂಥದಲ್ಲಿ. ನನ್ನ ಮುಂದೆ ಒಣ ವೇದಾಂತ ಹೇಳೋದಕ್ಕೆ ಬರ್ತಾ ಇದೀಯ ನೋಡೋ. ಇಷ್ಟೆಲ್ಲ ಮಾತಾಡಕತ್ತಿ ಅಂದ್ಮೇಲೆ ನಿನ್ನ ಬೆನ್ನಿಗೆ ಯಾರೋ ಒಬ್ಬ ಇದ್ದಾನಂದಂಗ. ಯಾರು ಬೆನ್ನು ಕುಮುಕ ಮೇಲೆ ಇಷ್ಟು ಹಾರಾಡಕತ್ತೀನಿ ಊರಾಗ?
ಅದಾನ್ರಿ ಅವನ ನಮ್ಮ ಅಣ್ಣ ವೀರಭದ್ರ ಅಣ್ಣದಾನ್ರಿ.
ಯಾರು?
ನೀನ್ ಜಮೀನ್ ಬಿಟ್ಕೊಡಲ್ಲ ಅಂದ್ರೆ ಒಪ್ಕೊಳ್ತಿದ್ದೆ. ಆದ್ರೆ ನನ್ನ ಕೊಡು ವೈರಿಯ ವೀರಭದ್ರನ ಹೆಸರು ತೆಗ್ದೆ ಅಂದ್ಮೇಲೆ ನೀನು ಅವನಿಗಿಂತ ಒಂದ್ ಕೈ ಮೇಲೆ ಅಂದಂಗಾಯ್ತು. ವೀರಭದ್ರ ವೀರಭದ್ರ ವೀರಭದ್ರ, ಕಣ್ಣು ಮುಚ್ಚಿದ್ರು ವೀರಭದ್ರ, ಕಣ್ಣು ತೆಗೆದ್ರು ವೀರಭದ್ರ, ಎಲ್ಲರ ಬಾಯಲ್ಲೂ ಆ ವೀರಭದ್ರನ ಹೆಸರೇ. ಏಯ್ ನೋಡ, ಸುಮ್ನೆ ನನ್ನ ತಲೆ ಕೆಡ್ಸೋದಕ್ಕೆ ಹೋಗ್ಬೇಡ. ಬಿಟ್ಟು ಕೊಟ್ರೆ ಒಳ್ಳೇದು, ಇರ್ಲಿಲ್ಲ ಅಂದ್ರೆ ನಾಳೆ ಹುಟ್ಟೋ ಸೂರ್ಯನ ಮುಖ ನೋಡೋದಿಲ್ಲ ನೀನು.
ಇಲ್ರಿ ಗೌಡ್ರ, ನಾ ಆಸ್ತಿ ಬಿಟ್ಟು ಕೊಡುದಿಲ್ರಿ. ನನ್ನ ಜೀವನ ಹೋಗ್ಲಿಕ್ಕರೆ ಆದ್ರ ನನ್ನ ಆಸ್ತಿ ನಿಮಗೆ ಬಿಟ್ಟು ಕೊಡುದಿಲ್ಲ.
ಈ ಮಾಡೋ ಹೋದ ಮೇಲೆ ಆಸ್ತಿ ತಗೊಂಡೇನ? ಏ ಶೆಟ್ಟಿ, ಇತ್ತಿತ್ಲಾಗಿ ಆ ವೀರಭದ್ರನ ಹಾವಳಿ ಹೆಚ್ಚಾಗಕತ್ತೈತಿ ಊರೊಳಗ. ಈ ಕಾಳಿಂಗರಾವನ ಎದುರು ಹಾಕೊಂಡ ಈ ಊರೊಳಗ ಆ ಮಗ ಹೆಂಗ ಬದುಕ್ತಾನ ನಾನು ನೋಡ್ತೀನಿ. ತಲೆ ಗಟ್ಟಿ ಐತಿ ಅಂತ ಬಂಡೆಗೆ ಚಚ್ಕೊಳ್ಳೋ ಪ್ರಯತ್ನ ಮಾಡಕತ್ತಾನ ಬೋಳಿ ಮಗ. ಅವನಿಗೊಂದು ಮಾತು ತಿಳಿಸಿ ಹೇಳು, ಕೇಳಿದ್ರ ಕೇಳ್ತಾನ, ಕೇಳಿಲ್ಲ ಅಂದ್ರ ಚಂಡ್ ಹಿಡಿದು ಎಳ್ಕೊಂಡು ಬಾಯ್ಲಿ. ಮುಂದೆ ಏನು ಮಾಡ್ಬೇಕಂತ ನನಗ್ ಗೊತ್ತೈತಿ.
ಹಾಂ ರೀ, ಆತ್ರಿಯಪ್ಪ.
ಹಾಗ್ ಹೇ ವೀರಭದ್ರ, ಇನ್ನು ಈ ಕಾಳಿಂಗರಾವನ ಕೈ ಚಳಕ ನಿನಗ್ ಗೊತ್ತಿಲ್ಲ. ಈ ಕಾಳಿಂಗರಾವ್ ಅಂದ್ರ ಒಂದ್ ರೀತಿ ಕೆರಳಿದ ಸಿಂಹ ಇದ್ದಂಗ. ಗುಹೆಯಿಂದ ಹೊರಗೆ ಬಂದಿದೆ ಅಂದ್ರೆ ಭೇಟಿ ಶುರು ಅಂತ ಅರ್ಥ. ಗುರ್ರಾಯಿಸು ಗುಳಿ ಎರಡು ಹೆಜ್ಜೆ ಹಿಂದೆ ಇಡ್ತಾ ಇದೆ ಅಂದ್ರೆ ಓಡ್ ಹೋಗೋದಕ್ಕಲ್ಲ, ಗುಮ್ಮೋದಕ್ಕಂತ ಅರ್ಥ. ಅರ್ಥ ಮಾಡ್ಕೊಂಡ್ರೆ ನಾಲ್ಕು ದಿವಸ ಚೆನ್ನಾಗಿ ಬದುಕ್ತೀಯ, ಇಲ್ಲ ಅಂದ್ರೆ ಮರಣ ಮೃದಂಗ.